ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳುತ್ತಾ, ವಿಶೇಷವಾಗಿ ಇವತ್ತು ಮುಳಬಾಗಿಲು ತಾಲೂಕು ಕೀಳಾಗಾಣಿ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಪ್ರಾರ್ಥನೆ ಮಾಡುವುದರ ಮುಖಾಂತರ ಬಕ್ರೀದ್ ಹಬ್ಬವನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಈದ್ಗಾ ಮೈದಾನದಲ್ಲಿ ಎಲ್ಲರೂ ಕೂಡ ಸೇರಿ ಈ ಒಂದು ಹಬ್ಬವನ್ನು ಸಡಗರದಿಂದ, ಸಂತೋಷದಿಂದ, ಪ್ರಾರ್ಥನೆಯ ಮುಖಾಂತರ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು ಅನ್ನೋ ಮೌನಭಾವನೆ ಇಟ್ಕೊಂಡು, ಯಾವುದು ಕೂಡ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಲ್ಲದೆ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕು ಬಾಳ್ತಾ ಇದ್ದೀವಿ. ಇವತ್ತು ನಮ್ಮ ಊರು ಆಗಿರುವಂತಹ Keelagani ಈದ್ಗಾ ಮೈದಾನದಲ್ಲಿ ಎಲ್ಲರೂ ಕೂಡ ಸೇರಿ ಇವತ್ತು ಪ್ರಾರ್ಥನೆಯ ಮುಖಾಂತರ ನಾವೆಲ್ಲರೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿ ವರ್ಷನೂ ಕೂಡ ನಮ್ಮ Keelagani ಗ್ರಾಮದಲ್ಲಿ ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರಬಹುದು, ಎಲ್ಲವೂ ಕೂಡ ಹಬ್ಬಗಳನ್ನ ನಾವು ಈ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಮಾಡಿ ನಾವೊಂದು ಶುಭಾಶಯಗಳನ್ನ ಹೇಳಕ್ಕೆ ಪ್ರಯತ್ನ ಇಷ್ಟಪಡ್ತಾ ಇರ್ತೀವಿ. ಆದ್ರಿಂದ ಇವತ್ತು ಈ ಸಂದರ್ಭದಲ್ಲಿ ಮತ್ತೊಂದು ವಿಚಾರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಊರಿನ ಕೀಳಾ ಗ್ರಾಮದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ, ಅವಾಗ ತಾನೇ ಹೇಳ್ದಂಗೆ ಒಂದು ತಾಯಿ ಮಕ್ಕಳಂತೆ ನಾವೆಲ್ಲರೂ ಕೂಡ Keelagani ಗ್ರಾಮದಲ್ಲಿ ಈ ಒಂದು ಹಬ್ಬವನ್ನ ಪ್ರತಿ ವರ್ಷನೂ ಕೂಡ ಆಚರಣೆ ಮಾಡ್ತಾ ಹೋಗ್ತಾ ಇದ್ವಿ. ನಮ್ಮ ಊರಲ್ಲಿ ಏನು ದೇವಸ್ಥಾನಗಳಿರ್ಬಹುದು, ಮತ್ತೆ ಮೊಹರಂ ಹಬ್ಬ ಆಗಿರಬಹುದು, ಪ್ರತಿ ವರ್ಷನೂ ಕೂಡ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕು ಬಾಳ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಎಲ್ಲರೂ ಸೇರಿ ನಾವೆಲ್ಲರೂ ಕೂಡ ಕೀಳಾಗಾಣಿದಲ್ಲಿ ಒಂದು 10 ಮನೆಗಳಿದ್ರು ಕೂಡ ಇಲ್ಲಿ ಯಾಕೆಪ್ಪ ಅಂದ್ರೆ ನಮ್ಮ ಒಂದು ಹುಟ್ಟು ಊರು ಅನ್ನೋ, ನಾವೆಲ್ಲೇ ಎಷ್ಟು ರಾಜ್ಯಗಳು ಸುತ್ತಾಡ್ಕೊಂಡು ಬಂದ್ರು ಕೂಡ ನಮ್ಮ ಹುಟ್ಟಿನ ಊರು ನಾವು ಯಾವತ್ತೂ ಕೂಡ ಮರೆಯಂಗಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೋಲಾರಲ್ಲಿ ನಮ್ಮ Keelagani ಗ್ರಾಮ ಕೋಲಾರಲ್ಲಿದ್ರು, ಮುಳಬಾಲಲ್ಲಿದ್ರು, ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ಇಲ್ಲಿ Keelagani ಗ್ರಾಮದಲ್ಲಿ ಸೇರ್ತೀವಿ. ಯಾಕೆಂದ್ರೆ ನಮ್ಮ ಹುಟ್ಟು ಊರು ನಾವು ಮರೆಯಂಗಿಲ್ಲ. ಆದ್ರಿಂದ ಇವತ್ತೆಲ್ಲರೂ ಕೂಡ ಸೇರಿ ಈ ಸಂದರ್ಭದಲ್ಲಿ ನಮ್ಮ Keelagani ಗ್ರಾಮಸ್ಥದ ಹಿರಿಯ ಮುಖಂಡರಾಗಿರುವಂತಹ ಅನ್ವರಣ್ಣ ಆಗಿರ್ಬೋದು, ನಮ್ಮ ಚಾನ್ಪಾಷಣ್ಣ ಆಗಿರ್ಬೋದು, ನಮ್ಮ ಮಾವಪಾಷಣ್ಣ ಆಗಿರ್ಬೋದು, ನಮ್ಮ ಹಿರಿಯರಾಗಿರೋ ಮತ್ತೊಬ್ಬರಾಗಿರುವಂಥ ನಮ್ಮ ಪ್ಯಾರೋಜನ್ ಆಗಿರ್ಬೋದು, ಮತ್ತೆ ನಮ್ಮ ಚಿಕ್ಕಪ್ಪ ಆಗಿರುವಂಥ ಪ್ಯಾರೋಜನ್ ಸರ್ ಆಗಿರ್ಬೋದು, ನಮ್ಮ ರಿಯಾಜನ್ ಆಗಿರ್ಬೋದು, ಮಹಾಪೋಷಣ ಆಗಿರ್ಬೋದು, ಮತ್ತೆ ನಮ್ಮ ಅಕ್ಮಲಣ್ಣ ಆಗಿರ್ಬೋದು, ಎಲ್ಲರೂ ಸೇರಿ ನಮ್ಮ ಇಲಿಯಾಜಣ್ಣ ಆಗಿರ್ಬೋದು. ಇದು ಒಂದು ಹಬ್ಬದ ವಾತಾವರಣ. ಆದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರಿಗೂ ಕೂಡ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾಡಿನ ಜನತೆಗೆ ನಮ್ಮ Keelagani ಗ್ರಾಮಸ್ಥರ ವತಿಯಿಂದ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಈ ಬಕ್ರೀದ್ ಹಬ್ಬವು ಏನು ಕುರ್ಬಾನಿ ಕೊಡೋದ್ರ ಮುಖಾಂತರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಆದ್ರಿಂದ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋಣ, ಪರಿಸರವನ್ನು ಉಳಿಸೋಣ, ಪರಿಸರವನ್ನ ಜವಾಬ್ದಾರಿ ನಮ್ಮೆಲ್ಲದಾಗಿರ್ತದೆ. ಆದ್ರಿಂದ ಇವತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ನಮ್ಮ Keelagani ಗ್ರಾಮದಲ್ಲಿ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಮಾಡಿ ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಬೇಡ್ಕೊಂಡ್ವಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ, ಮತ್ತೆ ನಮಸ್ಕಾರ. ಅಸ್ಸಲಾಂ ಅಲೈಕುಂ.